ಕೃಷ್ಣರಾಜಪೇಟೆ ಪಟ್ಟಣದ ಮೈಸೂರು ಚನ್ನರಾಯಪಟ್ಟಣ ರಸ್ತೆಯ ಎಂಕೆ ಬೊಮ್ಮೇಗೌಡ ವೃತ್ತದ ಬಳಿ ನೂತನವಾಗಿ ಆರಂಭವಾದ ಬೆನಕ ಫಾಸ್ಟ್ ಫುಡ್ ಮತ್ತು ಚಾಟ್ಸ್ ರಸ್ತೆ ಬದಿಯ ವ್ಯಾಪಾರಿಗಳ ಸಂಘವನ್ನ ಶಾಸಕ ಎಚ್.ಟಿ ಮಂಜು ಉದ್ಘಾಟನೆ ಮಾಡಿ ಶುಭ ಹಾರೈಸಿದರು. ಬೇಸಿಲು ಮಳೆ ಎನ್ನದೇ ತಮ್ಮ ಶ್ರಮದ ದುಡಿಮೆಯ ಮೂಲಕ ಬಗೆ ಬಗೆಯ ತಿಂಡಿ ತಿನಿಸುಗಳು ಹಾಗೂ ಊಟವನ್ನ ತಯಾರಿಸಿಕೊಡುವ ಬೀದಿ ಬದಿಯ ವ್ಯಾಪಾರಿಗಳಿಗೆ ಪೊಲೀಸರು ಹಾಗೂ ಪುರಸಭೆ ಸಿಬ್ಬಂದಿಗಳು ತೊಂದರೆ ನೀಡಿ ಶ್ರಮಜೀವಿಗಳ ಹೊಟ್ಟೆ ಮೇಲೆ ಹೊಡೆಯುವ ಕೆಲಸವನ್ನ ಯಾರು ಮಾಡಬಾರ್ದು. ರಸ್ತೆ ಬದಿಯ ಫುಟ್ಪಾತ್ನಲ್ಲಿ ವ್ಯಾಪಾರ ಮಾಡುವ ಬೀದಿ ಬದಿ ವ್ಯಾಪಾರಿಗಳಿಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸಿದ ನಂತರವಷ್ಟೇ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಸ್ಥಳಾಂತರವನ್ನ ಮಾಡಬೇಕು. ವಿನಾಕಾರಣ ಬೀದಿ ವ್ಯಾಪಾರಿಗಳಿಗೆ ತೊಂದರೆ ನೀಡಿದರೆ ನಾನೇ ಹೋರಾಟದ ನಾಯಕತ್ವವನ್ನ ವಹಿಸಬೇಕಾಗ್ತದೆ ಎಂದು ಶಾಸಕ ಮಂಜು ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನ ನೀಡಿದರು. ಬೀದಿ ಬದಿಯ ವ್ಯಾಪಾರಿಗಳು ಕೂಡ ಸ್ವಚ್ಛತೆ, ಸಾರ್ವಜನಿಕರು ಹಾಗೂ ವಾಹನಗಳ ಓಡಾಟಕ್ಕೆ ತೊಂದರೆಯಾಗದಂತೆ ವ್ಯಾಪಾರ ವ್ಯವಹಾರ ನಡೆಸಬೇಕಂತ ಕಿವಿ ಮಾತನ್ನ ಹೇಳಿದ್ರು. NKSTV4 bureau report, Mandya.
ಮಾಡೋದು ಎಲ್ಲ ಅಧಿಕಾರಿಗಳು. ಬೆನಕ ಫಾಸ್ಟ್ ಫುಡ್ ಮತ್ತು ಚಾಟ್ಸ್ ರಸ್ತೆ ಬದಿಯ ವ್ಯಾಪಾರಿಗಳ ಸಂಘ ಕೆಆರ್ಪೇಟೆ ಪಟ್ಟಣದಲ್ಲಿ ಇವತ್ತಿನಿಂದ ಆರಂಭವಾಗಿದೆ. ಮಾನ್ಯ ಮಲ್ಲಿಕಾರ್ಜುನ್ ಅವರು, ರವೀಂದ್ರ ಬಾಬು ಅವರು, ಸಂತೋಷ್ ಕುಮಾರ್ ಅವರು, ಪ್ರೇಮ್ ಕುಮಾರ್ ಅವರು, ನಟರಾಜ್.
ಮಾಡಬಾರ್ದು. ಅವ್ರಿಗೆ ಆಲ್ಟರ್ನೇಟ್ ವ್ಯವಸ್ಥೆ ಮಾಡಿಕೊಟ್ಟು ಇದು ಸ್ಥಳದ ಅವಕಾಶ ತೆರವುಗೊಳಿಸುವಂತ ಕೆಲಸನ ಅವರು ಸಹ ಮಾಡಬೇಕು. ಜೊತೆಗೆ ಅವರು ಸಹ ಅವರಲ್ಲೂ ನನ್ನ ಆತ್ಮ ಮಿತ್ರರಲ್ಲೂ ಸಹ ಕೇಳ್ಕೊಳ್ಳೋದಿಷ್ಟನ್ನೇ, ಸಾರ್ವಜನಿಕವಾಗಿ ಓಡಾಡೋರ್ಗೆ ತೊಂದರೆ ಆಗದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ಅವ್ರದ್ದು ಇರಬೇಕು. ಜೊತೆಗೆ ಸ್ವಚ್ಛತೆ ಕಾಪಾಡೋದ ಜವಾಬ್ದಾರಿ ಅವರು ಸಹ ಇರಬೇಕು ಅನ್ನೋ ಮಾತನ್ನ ಸಂದರ್ಭ ಹೇಳ್ತಾ, ಇವತ್ತು ಒಂದು ಎಲ್ಲರೂ ಸಹ ಸಂಘಟನೆಯಾಗಿ ಒಂದು ಸಂಘ ಮಾಡಿದ್ದಾರೆ ಅವರು. ನಾವೆಲ್ಲರೂ ಸಂಘಟನಾತ್ಮಕವಾಗಿ ನಮ್ಗೆ ಬರುವಂತ ಸರ್ಕಾರದಿಂದ ಬರುವಂತ ಮೂಲಭೂತ ಸೌಕರ್ಯಗಳು ನಮ್ಗೆ ಅಭಿವೃದ್ಧಿಗೆ ಪೂರಕವಾಗಿ ಬೇಕಾದ, ವ್ಯಾಪಾರಕ್ಕೆ ಪೂರಕವಾಗಿ ಬೇಕಾದಂತ ಎಲ್ಲ ಸವಲತ್ತುಗಳನ್ನು ಪಡ್ಕೊಳ್ಳೋ ದೃಷ್ಟಿಯಿಂದ ಅವರು ಸಂಘಟಿತರಾಗಿ ಒಂದು ಸಂಘ ಮಾಡಿದ್ದಾರೆ. ಒಳ್ಳೆ ಒಳ್ಳೆ ನಡೆ ಅನ್ನೋ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ಅವರೆಲ್ಲರೂ ಸಹ ಬಂದಂಥವ್ರಿಗೆ ಎಲ್ಲ ಇವತ್ತು ತಾಲೂಕಿನಾದ್ಯಂತ ಯಾರೇ ಬರಲಿ ಕಡಿಮೆ ರೇಟ್ನಲ್ಲಿ ಹಸ್ದಂಥವ್ರಿಗೆ ಒಂದು ಅನ್ನ ಕೊಡುವಂಥ ವ್ಯವಸ್ಥೆ ಮಾಡ್ತಾರೆ. ಜೊತೆಗೆ ವರ್ಷ ಪೂರ್ತಿ ನಮ್ಮ ಹತ್ರ ಅವ್ರ ಹತ್ರ ದುಡ್ಡು ತಗೊಂಡು ಅನ್ನ ಕೊಡ್ತೀವಿ. ಇವತ್ತು ಎಲ್ರಿಗೂ ಸಹ ಯಾರೇ ಬಂದ್ರು ಇವತ್ತು ಉಚಿತವಾಗಿ ಒಂದು ಊಟ ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ ಅನ್ನೋ ಮಾತನ್ನು ಸಹ ಹೇಳಿದ್ದಾರೆ. ಒಳ್ಳೇದಾಗ್ಲಿ. ನಾನು ಸಹ ಇವತ್ತು ನಾನು ಬಂದು ಹೇಳಿದೆ, ಇವತ್ತು ಕಾರ್ಯಕ್ರಮ ಬರಲೇಬೇಕು ನೀವು ಅಂತ. ನಾನು ಮರ್ತಿದ್ದೆ, ಕಾರ್ಯಕ್ರಮ ಪ್ರೋಗ್ರಾಮ್ ಡಿಸಿಷನ್ ಇತ್ತು, ತಗೊಂಡೋಗಿಲ್ಲ. ಒಂದೆರಡು ಬೇರೆ ಕಾರ್ಯಕ್ರಮಕ್ಕೆ ಹೋಗಿ ಬರ್ತೇವೆ ಊರ ಕಡೆಗೆ. ಆ ಸಂದರ್ಭದಲ್ಲಿ ಇನ್ನೂ ಸ್ನಾನ ಬಂದ್ರೆ ಪರವಾಗಿಲ್ಲ, ಬಂದ್ರಣ ಒಂದ್ 2 ನಿಮಿಷ ಬಂದು ನಮ್ಗೆಲ್ರೂ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳಿದ್ರು. ಬಂದು ಮಾತಾಡ್ಸಿದೀವಿ. ಸಂಘ ಉದ್ಘಾಟನೆ ನಮ್ಮ ಬಾಬು ಮಾಡ್ತಾರೆ. ಚೆನ್ನಾಗಿರ್ಲಿ ಎಲ್ಲರೂ ಸ್ನೇಹಿತರು. ಸಂಘಟನಾತ್ಮಕವಾಗಿ ಹೋಗಿ ತಾವು ತಮ್ಮ ಕೇಳ್ಕೊಳ್ಳೋದು ಇಷ್ಟನ್ನೇ, ಸಾರ್ವಜನಿಕವಾಗಿ ತೊಂದರೆ ಆಗ್ಬಾರ್ದು, ಸ್ವಚ್ಛತೆ ಕಾಪಾಡಬೇಕು, ಎರಡಕ್ಕೂ ಒತ್ತು ಕೊಟ್ಟು ಕೆಲಸ ಮಾಡಿ. ಅಧಿಕಾರಿಗಳು ಸಹ ನಿಮ್ಗೆ ಸಹಕರಿಸ್ತಾರೆ. ಧನ್ಯವಾದಗಳು.
ಬಂಧುಗಳೇ, ಹಾಗೂ ಈ ಒಂದು ಸಂಘದ ಎಲ್ಲ ಪದಾಧಿಕಾರಿಗಳೇ ಹಾಗೂ ಈ ಸಂಘದ ಎಲ್ಲ ಸದಸ್ಯರುಗಳೇ, ತಾಯಂದಿರೇ, ಯಾಕೆಂದ್ರೆ ಪ್ರತಿಯೊಂದರೊಳಗೆ ಭಾಷಣ ಮಾಡೋದು ಕಾಮನು. ರಾಜಕಾರಣಿಗಳು ಯಾವುದೋ ಒಂದು ಕಾರ್ಯಕ್ರಮ ಕರೆದ್ರೆ ಹೋಗಿ ಭಾಷಣ ಮಾಡ್ತಾರೆ, ಅದು ಬಹಳ ಚಪ್ಪಾಳೆನೂ ಸದಾ ಹೊಡೆಸ್ಕೋತಾರೆ. ಆದ್ರೆ ಅದು ಕಾರ್ಯರೂಪಕ್ಕೆ ಬರೋದು ಬಹಳ ಕಷ್ಟ. ಯಾಕೆಂದ್ರೆ ಅವಕ್ಕೆ ಹಲವಾರು ತೊಡಕುಗಳು ಸದಾ ಇರ್ತದೆ. ಕೆಲವೊಂದು ತೊಡಕುಗಳನ್ನ ನಿವಾರಣೆ ಮಾಡಿ ಹೋಗ್ತಾರಲ್ಲ, ಅದು ಬಹಳ ಮುಖ್ಯ.
ಇದ್ರೆ ಉತ್ತಮವಾದ ಗುಣಮಟ್ಟವಾದ ಆಹಾರವನ್ನ ಜನರಿಗೆ ಕೊಡೋದ್ರ ಮುಖಾಂತರ ಅದು ಕೂಡ ಒಂದು ಸೇವಾ ಭಾಗ. ಆ ಸೇವಾ ಕೈಂಕರ್ಯವನ್ನ ಮಾಡ್ತಾ ಇರ್ತಕ್ಕಂಥ ನಿಮ್ ಸಂಘಕ್ಕೆ ಶುಭವಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ಕೃಷ್ಣರಾಜಪೇಟೆ ತಾಲೂಕಿನ ನಾಗರಿಕರ ಜನರಿಗೆ ಉತ್ತಮ ಗುಣಮಟ್ಟದ ಆಹಾರವನ್ನ ತಾವೆಲ್ಲರೂ ಕೂಡ ಶ್ರದ್ಧಾಭಕ್ತಿಯಿಂದ ಕೊಡ್ತೀರಾ ಅನ್ನೋ ನಂಬಿಕೆ ಇಟ್ಟು ಈ ಇದರಲ್ಲಿ ಕಾರ್ಯಕ್ರಮದಲ್ಲಿ ನಾವು ಕೂಡ ನಿಮ್ ಜೊತೆಗೆ ಇರ್ತೀವಿ ಅಂತ ಹೇಳಿ ಭಾಗವಹಿಸ್ತೀವಿ. ಹಾಗಾಗಿ ಅದ್ರ ಜೊತೆಗೆ ಪುರಸಭಾ ಮುಖ್ಯಾಧಿಕಾರಿಗಳು ಇದ್ದಾರೆ, ಸ್ಥಾಯಿ ಸಮಿತಿ ಅಧ್ಯಕ್ಷರಿದ್ದಾರೆ, ಪುರಪಿತೃಗಳಿದ್ದಾರೆ, ಹಿರಿಯ ಇವರೆಲ್ಲ ಇದ್ದಾರೆ. ಇವ್ರದೆಲ್ಲ ರಕ್ಷಣೆ ಇದ್ರೆ ಖಂಡಿತವಾಗ್ಲೂ ನಿಮ್ಗೂ ರಕ್ಷಣೆ ಸಿಗುತ್ತೆ. ಆದ್ರೆ ಆ ಜವಾಬ್ದಾರಿನ ನೀವು ಉಳಿಸ್ಕೊಂಡು ನಾಗರಿಕರಿಗೆ ಉತ್ತಮವಾದಂತ ಸೇವೆ ಮಾಡಿ ಅಂತ ನಾವು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಧನ್ಯವಾದ.
ನೀವು ತೋರಿಸ್ಕೋಬೇಕಾದಂತ ಒಂದು ಶಕ್ತಿನ ಪ್ರದರ್ಶನ ಮಾಡಿದಿರಿ. ಒಳ್ಳೇದು. ಒಂದು ಒಗ್ಗಟ್ಟಿನಲ್ಲಿ ಬಲ ಇರಬೇಕು. ಈ ನಿಮ್ಮ ಸಂಘಕ್ಕೆ ಯಶಸ್ಸು ಸಿಗ್ಲಿ. ಮತ್ತೆ ಇದರಲ್ಲಿ ಇನ್ನೊಂದು ಜೊತೆಗೆ ಈ ಸಂಘ ಇವತ್ತು ಒಂದು ದಿವಸ ಮಾಡ್ದು ಅನ್ನೋದಲ್ಲ, ಈ ಸಂಘದಿಂದ ವರ್ಷಕ್ಕೆ ಏನಾದ್ರೂ ಒಂದು ಈ ಸಮಾಜಕ್ಕೆ ನೀವೆಲ್ಲ ಆಕ್ಟಿವ್ ಆಗಿರ್ಬೇಕು. ಈ ಸಂಘ ಅಂದ್ರೆ ನೀವೇನಾದ್ರು ಸಮಾಜದಲ್ಲಿ ತೊಡಗಿಸ್ಕೋಬೇಕಾಯ್ತು.
ಆಸ್ಪತ್ರೆ, ಬೂಕನಕೆರೆ ಆಸ್ಪತ್ರೆ ಮತ್ತು ಕಿಕ್ಕೇರಿ ಆಸ್ಪತ್ರೆಯಲ್ಲಿ ಕ್ಷಯರೋಗ ತಪಾಸಣೆಯನ್ನು ಮಾಡಿ ಔಷಧಿಯನ್ನು ಉಚಿತವಾಗಿ ನೀಡುವಂತ ಕಾರ್ಯಕ್ರಮ ಇದೆ. ದಯಮಾಡಿ ಎಲ್ಲರೂ ಕೂಡ ಭಾಗವಹಿಸಬೇಕು.